ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PREETHIYINDA KALA CHANNELಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ತುಂಬ ದಿನಗಳ ನಂತರ ಮತ್ತೆ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸಿಹಿಯೊಂದಿಗೆ ರೆಸಿಪಿನ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ಕೇಸರಿ ಬಾತು, ಸಿಂಪಲಾಗಿ ಒಂದು ಕೇಸರಿ ಬಾತನ್ನು ಮಾಡೋಣ ಅಂತಂದೇಳಿ ನೋಡಿ ಈಗ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ, ಒಂದು ಸ್ವಲ್ಪ ಅದರಲ್ಲಿ ಕಾಲು ಭಾಗದಷ್ಟು ಎಣ್ಣೆನ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡು ಡ್ರೈ ಫ್ರೂಟ್ಸು, ದ್ರಾಕ್ಷಿ ಗೋಡಂಬಿನ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾವು ಒಂದು ಗ್ಲಾಸು ರವೆ ತೊಗೊಂಡಿದ್ದೀವಿ ಅಂದರೆ ಅದರಲ್ಲಿ ಕಾಲು ಭಾಗನಾದ್ರೂ ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಎಷ್ಟು ಜಾಸ್ತಿ ಹಾಕ್ಕೊತೀವೋ ಅಷ್ಟೂ ಸಹ ತುಪ್ಪ ತುಂಬಾ ಚೆನ್ನಾಗಿ ಬರುತ್ತೆ ಕೇಸರಿ ಬಾತ್ ಅನ್ನೋದು. ಅದು ನೀವು ಡಯಟ್ ಕಾನ್ಷಿಯಸ್ ಇರೋರು ಕಡಿಮೆನಾದ್ರೂ ಬೇಕಂದರೆ ಹಾಕ್ಕೋಬೋದು. ಇಲ್ಲ ಒಂದು ಟೈಮು ಟೇಸ್ಟಿಯಾಗಿ ತಿನ್ನಬೇಕು ಅನ್ನೋದಿದ್ದರೆ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಗೆಸ್ಟ್ ಬರ್ತಾರೆ ಅನ್ನೋದಾದರೆ ಒಂದು ಟೈಮ್ ಮಾಡಬೇಕು ಅನ್ನೋದಾದರೆ ನಾವು ಸ್ವಲ್ಪ ಎಕ್ಸ್ಟ್ರಾನೇ ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಯೇ ನೋಡಿ ಗೋಡಂಬಿ ದ್ರಾಕ್ಷಿ ಫ್ರೈ ಆಯಿತು ಚೆನ್ನಾಗಿ. ಈಗ ಒಂದು ಗ್ಲಾಸಷ್ಟು ಇದು ಕೃಷ್ಣ ರವೆ ಅಥವಾ ಬೆಂಗಳೂರು ರವೆ ಅಂತೀರಲ್ಲ, ಮೀಡಿಯಮ್ ರವೆ ಅಥವಾ ಉಪ್ಪಿಟ್ಟು ರವೆ, ಅದನ್ನು ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಅದ್ರ ಏನು ರವೆ ಇರುತ್ತಲ್ಲ ಅದು ದಪ್ಪ ಆಗಿಬಿಡುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊತಾನೇ ಇರಬೇಕು. ನಾವು ತಳ ಇಡಿಸ್ಬಾರ್ದು. ದಪ್ಪ ತಳ ಇರ್ತಕ್ಕಂಥದ್ದು ಬಾಣಲಿ ಅಥವಾ ಪಾತ್ರೆ ಯಾವುದಾದ್ರೂ ಒಂದು ತೊಗೊಂಡು ಸಿಮ್ಮಲ್ಲಿಟ್ಕೊಂಡು ಕೈ ಬಿಡದೆ ಬಿಡದೆ ಚೆನ್ನಾಗಿ ಆಡಿಸ್ಕೊತಾ ಇರಬೇಕು. ಪಕ್ಕದಲ್ಲಿ ನೀರನ್ನು ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನೀಗ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೆ, ಅದಕ್ಕೆ ಒಂದೂವರೆ ಗ್ಲಾಸಷ್ಟು ಸಕ್ಕರೆನ ತಗೊಂಡು ಫ್ರೈ ಆದ ತಕ್ಷಣವೇ ರವೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಹಾಕ್ಕೊಂಡು ಈ ಥರ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ನೀರನ್ನು ಪಕ್ಕದಲ್ಲೇ ಕಾಯೋಕೆ ಇಟ್ಕೊಂಡಿದ್ದೀನಿ. ವ ಈಗ ಆಪಲ್ನ ಆಪಲ್ನ ಒಂದು ದೊಡ್ಡದೊಂದು ಮೀಡಿಯಮ್ ಸೈಜ್ದು ಆಪಲ್ನ ಸಿಪ್ಪೆ ತೆಗೆದ್ಬಿಟ್ಟು ವಾಶ್ ಮಾಡಿ ಮಿಕ್ಸಿ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಪೈನಾಪಲನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಪೈನಾಪಲ್ ಇರಲಿಲ್ಲ, ನಾನು ಆಪಲನ್ನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿರಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಈಗ ಒಂದು ಗ್ಲಾಸು ರವೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರು ತೊಗೊಂಡು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕೇಸರಿ ಇದ್ದರೆ ಕೇಸರಿ ದಳನ ಹಾಕ್ಕೊಳ್ಳಿ, ಇಲ್ಲ ಆರ್ಟಿಫಿಷಿಯಲ್ ಕಲರ್ ಇದ್ದರೆ ಅದನ್ನಾದರೂ ಹಾಕ್ಕೋಬೋದು. ನನ್ನ ಹತ್ರ ಯಾವುದೂ ಇರಲಿಲ್ಲ ಸದ್ಯಕ್ಕೆ, ಅದಕ್ಕೆ ಸ್ವಲ್ಪ ಅರಶಿನನೇ ಹಾಕ್ಕೊಂಡಿದ್ದೀನಿ ಸ್ವಲ್ಪನ. ಈಗ ನೋಡಿ ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಿಕೊಂಡು ಹಾಕಿದ್ದೀನಿ. ಈ ಥರ ಬಿಸಿ ಮಾಡ್ಕೊಂಡು ಹಾಕಿದ್ರೆ ಗಂಟಾಗೋದಿಲ್ಲ. ಹಾಗಾಗಿ ಮೂರು ಗ್ಲಾಸ್ ನೀರನ್ನು ಹಾಕ್ಕೊಂಡು ಈ ಥರ ಬಿಡದೆ ಬಿಡದೆ ಚೆನ್ನಾಗಿ ಕುದಿಸ್ಬೇಕು. ಗಟ್ಟಿಯಾಗೋವರೆಗೂ, ಒಂದು ಹದಕ್ಕೆ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿರಿ ಈ ಥರ ಕೈ ಬಿಡಬಾರ್ದು.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಆಪಲ್ನ ಬೇಕು ಅಂದರೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಸಹ ಹಾಕ್ಕೋಬೋದು, ಅಥವಾ ಆ ಥರ ಫ್ರೈ ಮಾಡಿ ಇದು ಗ್ರೈಂಡ್ ಮಾಡಿನೂ ಸಹ ಹಾಕ್ಕೋಬೋದು. ನಮ್ಗೆ ಯಾವ ಥರ ಬೇಕು ಅನ್ಸುತ್ತೋ ಆ ಥರ ಹಾಕ್ಕೋಬೋದು. ನೋಡಿರಿ, ಈ ಥರ ಬಿಡದೆ ಬಿಡದೆ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಬೇಕು. ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಇಲ್ಲಾಂದರೆ ಒಂದೇ ಹತ್ರ ಗಟ್ಟಿ ಆಗಿಬಿಡುತ್ತೆ. ಅದರಿಂದ ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿತ್ತು, ಕರೆಕ್ಟ್ ಕನ್ಸಿಸ್ಟೆನ್ಸಿ. ನೋಡಿರಿ, ಈಗ ಒಂದು ಐದು ನಿಮಿಷ ಕುದ್ದಾದಮೇಲೆ ಇನ್ನೂ ಸ್ವಲ್ಪ ಮಿಕ್ಕಿತ್ತಲ್ವ ತುಪ್ಪ, ಅದರಲ್ಲಿ ಮಿಕ್ಕಿಸ್ಕೊಂಡಿದ್ದೆ. ಅಂದರೆ ನಾನು ಒಂದು ಲೋಟ ರವೆಗೆ ಒಂದು ಕಾಲು ಲೋಟಗಿನೂ ಒಂದು ಸ್ವಲ್ಪ ಜಾಸ್ತಿನೇ ತುಪ್ಪ ತೊಗೊಂಡಿದ್ದೆ. ಅದನ್ನು ಮಿಕ್ಕಿಸ್ಕೊಂಡು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕುದ್ದಾದಮೇಲೆ ಹಾಕ್ಕೊಂಡಿದ್ದೀನಿ ಅದನ್ನು. ನೋಡಿರಿ, ಈ ಥರ ಇದು ಮೇಲೆ ಹಿಂಗೆ ಕಾಣೋದಿಲ್ಲ ತುಪ್ಪ, ಎಲ್ಲ ಹಿಂಗೆ ಮಿಕ್ಸ್ ಆಗುತ್ತೆ. ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡಿದ ತಕ್ಷಣವೇ ನೋಡಿರಿ, ತುಂಬ ಚೆನ್ನಾಗಿ ಎಷ್ಟೊತ್ತು ಇಟ್ರೂ ಸಹ ಗಟ್ಟಿಯಾಗಲ್ಲ, ತುಂಬಾ ಚೆನ್ನಾಗಿದೆ. ಕನ್ಸಿಸ್ಟೆನ್ಸಿನೂ ಅಷ್ಟೇ ಭಾಳ ಚೆನ್ನಾಗಿ ಬಂದಿತ್ತು. ಮತ್ತು ಪರ್ಫೆಕ್ಟಾಗಿ ನೋಡಿ, ಕೊನೆಗೆ ಏಲಕ್ಕಿ ಪುಡಿ ಹಾಕಿದ್ರೆ ಪರ್ಫೆಕ್ಟಾಗಿ ಒಂದು ಹೋಟೆಲ್ ಸ್ಟೈಲ್ ಅಥವಾ ಭಟ್ರ ಸ್ಟೈಲು ಒಂದು ಕೇಸರಿ ಬಾತು ರೆಡಿ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ನೈವೇದ್ಯಕ್ಕೆ ಇಡಬೇಕು ಅಂತಂದರೆ, ಅಥವಾ ನಾವೇ ಉಪ್ಪಿಟ್ಟು ಕೇಸರಿ ಬಾತು ಮಾಡ್ಕೋಬೇಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಸಹ ಮನೇಲಿ ಒಂದು ಸಾರಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೀಗೆ ಡೈಲಿ ಒಂದೊಂದು ರೆಸಿಪೀಸು ಅಥವಾ ವ್ಲಾಗ್ಸು, ಟಿಪ್ಸು, ಮತ್ತೇನಾದರೂ ಸ್ಟಿಚಿಂಗ್ದ ಇರ್ಬೋದು, ಬೇರೆ ಬೇರೆನ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಸಿಮ್ಗಿಟ್ಟು ಒಂದು ಎರಡು ನಿಮಿಷ ಹಂಗೆ ಬಿಟ್ಬಿಟ್ಟಿದ್ದೆ, ಮುಚ್ಚಿಬಿಟ್ಟು ತುಂಬಾ ಚೆನ್ನಾಗಿ ರೆಡಿ ಆಯಿತು. Thank you for watching. Bye bye.